ನಮಸ್ಕಾರ ಸ್ನೇಹಿತರೆ, Bharathi Aduge ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಿರಿಧಾನ್ಯ ಮಾಲ್ಟ್ ಅಥವಾ ಸಿರಿಧಾನ್ಯದ ಗಂಜಿ ಹೇಗೆ ಮನೇಲಿನೇ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನು ಹದಿನೆಂಟು ಥರ ಸಿರಿಧಾನ್ಯಗಳನ್ನು ಕೂಡಿಸಿ ಒಂದು ಮಾಲ್ಟ್ ಮಾಡೋದು ಹೇಗೆ ಮನೇಲಿನೇ ಮಾಡಿಕೊಂಡು ಎಲ್ಲರೂ ಸೇವಿಸೋದ್ರಿಂದ ದೊಡ್ಡವರು ಮತ್ತು ಚಿಕ್ಕವರು, ಚಿಕ್ಕ ಮಕ್ಳಿಗೆ ಕೂಡ ಕೊಟ್ಟರೆ ತುಂಬ ಆರೋಗ್ಯವಾಗಿರ್ತಾರೆ ಅಂದ್ಕೊಂಡು ಈ ಮಾಲ್ಟನ್ನು ರೆಡಿ ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ತೋರಿಸ್ತೀನಿ. ಇದನ್ನು ಪ್ರತಿಯೊಬ್ಬರೂ ಮನೆಯಲ್ಲಿ ದಿನನಿತ್ಯ ಉಪಯೋಗಿಸಿದರೆ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಈ ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಮಂಡಿ ನೋವು ಮತ್ತು ಬಿ ಪಿ, ಶುಗರ್ ಇವೆಲ್ಲ ಕಂಟ್ರೋಲಿಗೆ ಬರೋಕ್ಕೆ ಜಾಸ್ತಿ ಜನ ತುಂಬ ಸಿರಿಧಾನ್ಯಗಳನ್ನೇ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಈ ರೀತಿ ಒಮ್ಮೆ ಮಾಡಿ ಮನೇಲಿ ಎಲ್ಲರೂ ಬೆಳಗ್ಗೆ ಗಂಜಿ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಉಪಯೋಗ ಆಗುತ್ತೆ ಅಂತ ಇದನ್ನು ತೋರಿಸ್ತಾ ಇದ್ದೀನಿ. ನಾನು ಫಸ್ಟು ಕಡಲೆಕಾಳು ಹಾಗೂ ಸಜ್ಜೆ, ರಾಗಿ, ಜೋಳ ಮತ್ತು ಮೊಳಕೆ ಹೆಸರು, ಹೆಸರು ಕಾಳು ಇವನ್ನು ಚೆನ್ನಾಗಿ ತೊಳೆದು ಎಲ್ಲನ ಕಾಲು ಕಾಲು ಕೆ ಜಿ ತಗೊಂಡಿದ್ದೀನಿ. ನಾನು ಕಾಲು ಕೆ ಜಿ ತೊಗೊಂಡು ಇವನ್ನ ಎಲ್ಲ ಚೆನ್ನಾಗಿ ತೊಳೆದು ಸಪ್ರೇಟಾಗಿ ನೆನೆ ಹಾಕಿ ಮೊಳಕೆ ಕಟ್ಕೊಂಡಿದ್ದೀನಿ. ನೋಡಿ, ನಿಮಗೆ ಕಾಣಿಸ್ತಿರ್ಬೋದು ಮೊಳಕೆ ಬಂದಿದೆ. ಎಂಟು ಗಂಟೆಗಳ ಕಾಲ ನೆನೆ ಹಾಕಿ ಆಮೇಲೆ ಅದನ್ನು ಬಸಿದು ಮೊಳಕೆ ನೀಟಾಗಿ ಮುಚ್ಚಿಟ್ಟರೆ ನಾಳೆ ಬೆಳಗ್ಗೆ ಮತ್ತೆ ಎಂಟು ಗಂಟೆಗಳಾದಮೇಲೆ ಅದು ಮೊಳಕೆ ಬರುತ್ತೆ. ಈ ಮೊಳಕೆ ಬಂದಂತಹ ಕಾಳುಗಳನ್ನು ನಾವು ಬಿಸಿಲಲ್ಲಿ ಎರಡು ದಿನ ಒಣಗಿಸ್ಬೇಕು ಅಥವಾ ಫ್ಯಾನ್ ಗಾಳೀಲಿ ಎರಡು ದಿನ, ಎರಡರಿಂದ ಮೂರು ದಿನ ಒಣಗಿಸ್ಕೋಬೋದು. ಒಣಗಿಸಿ ನಾನೀಗ ಇದನ್ನು ಪೌಡ್ರು ಮಾಡ್ಕೊಳ್ಳೋಕ್ಕೆ ನಾನು ಮತ್ತೆ ಇದಕ್ಕೆ ಇನ್ನೂ ಹತ್ತು ತರಹದ ಸಿರಿಧಾನ್ಯಗಳನ್ನು ಸೇರಿಸ್ಕೊಳ್ತೀನಿ. ಅದು ಹೇಗೆ ಮಾಡೋದು ಏನು ಅಂತ ನೋಡೋಣ. ನೋಡಿ, ಇದನ್ನು ನಾನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ್ದೀನಿ. ಈ ಥರ ಬಂದಿದೆ. ಎಷ್ಟು ನೋಡಿ, ಇಷ್ಟು ಫುಲ್ಲು ಒಣಗಿಬಿಟ್ಟಿದೆ. ಇದು ಪೌಡ್ರು ಮಾಡಿದರೆ ಹಸಿ ಹಸಿ ಆಗೋದಿಲ್ಲ, ತುಂಬ ಚೆನ್ನಾಗಿ ಇರುತ್ತೆ ಮತ್ತು ಪ್ರೋಟೀನ್ ಅಂಶ ಕೂಡಿರುತ್ತೆ. ಮೊಳಕೆ ಬಂದಿರೋದ್ರಿಂದ ತುಂಬ ಪೋಷಕಾಂಶಗಳು ಇದರಲ್ಲಿ ಇರುತ್ತೆ. ಫ್ರೆಂಡ್ಸ್ ನೋಡಿ, ಈಗ ಒಣಗಿರೋ ಅಂತಹ ಫುಲ್ಲು ಒಣಗಿಬಿಟ್ಟಿದೆ. ಅದು ನೋಡಿ, ಕಡ್ಡಿ ಹಿಚ್ಕಿದ್ರು ಕೂಡ ಇದಾಗೋದಿಲ್ಲ. ಈ ಥರ ಒಣಗಿದ ನಾವು ಕಾಳನ್ನು ಪೌಡ್ರು ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳಕ್ಕೆ ಇದನ್ನೊಂದು ಸೈಡಲ್ಲಿ ಇಟ್ಬಿಟ್ಟು ನೋಡಿ, ಸಾವೆ, ಉದ್ದಿನ ಕಾಳು, ಎಳ್ಳು ಮತ್ತು ಗೋಡಂಬಿ, ಬಾದಾಮಿ, ಸ ನವಣೆ, ಆರ್ಕ, ಸಾವೆ ಮತ್ತು ಇದಕ್ಕೆ ಬರಗು, ಹೆಸರು ಕಾಳು ಇವನ್ನೆಲ್ಲ ಮೊಳಕೆ ಕಟ್ಕೊಂಡಿದ್ನಲ್ಲ, ಒಣಗಿಸಿ ಇಟ್ಕೊಂಡಿರೋ ಅಂತಹದ್ದು, ಈ ಅಷ್ಟನ್ನು ಸೇರಿಸಿ ನಾನು ಪೌಡ್ರು ಮಾಡಬೇಕು. ಇದನ್ನು ಫಸ್ಟು ನಾವು ಪೌಡ್ರು ಮಾಡೋದಕ್ಕಿಂತ ಮುಂಚೆ ನಾವು ನೋಡಿ, ಇದು ಸಿರಿಧಾನ್ಯಗಳ ಕಾಳು, ನವಣೆ, ಸಜ್ಜೆ, ಆರ್ಕ, ಸಾವೆ ಇವೆಲ್ಲವನ್ನೂ ಮತ್ತು ಪಾಲಿಸ್ಲೆಸ್ಸು ಅಕ್ಕಿ ಇವೆಲ್ಲವನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಹುರ್ಕೋಬೇಕು. ತುಂಬ ಹೊತ್ತು ಹುರಿಬಾರ್ದು, ಘಮ ಬರೋವರೆಗೂ ಹುರಿದು ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಹೆಸರು ಕಾಳು ಕೂಡ ಮೊಳಕೆ ಕಟ್ಟಿದ್ನಲ್ಲ, ಅದನ್ನು ಒಣಗಿಸಿದ ಮೇಲೆ ಈ ಥರ ಬಂದಿದೆ. ಇದನ್ನು ಕೂಡ ಸ್ವಲ್ಪ ಮಟ್ಟಿಗೆ ಬಿಸಿ ಮಾಡಿ ನಾವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೋಬೇಕು. ಕೈ ಆಡಿಸ್ತಾ ಇರಬೇಕು, ತಳ ಹಿಡಿದು ಕಪ್ಪು ಬರುತ್ತೆ. ಹಾಗಾಗಿ ನಾವು ಎಲ್ಲವನ್ನು ಉದ್ದಿನ ಬೇಳೆ, ಬಾರ್ಲೆ ಕೂಡ, ಇದು ಬಾರ್ಲೆ ಅಂತ ಹೇಳ್ತಾರೆ, ಈ ಬಾರ್ಲೆ ಕೂಡ ಹುರ್ಕೊಳ್ತಾ ಇದ್ದೀನಿ. ಹಾಗೆ ರಾಗಿನೂ ಕೂಡ ಮೊಳಕೆ ಕಟ್ಟಿ ಒಣಗಿಸಿರೋಂತಹದ್ದು ತುಂಬ ಪ್ರೋಟೀನ್ ಅಂಶದಿಂದ ಕೂಡಿರುತ್ತೆ. ಇದನ್ನು ಕೂಡ ಬಿಸಿ ಮಾಡಿಕೊಂಡು ಈ ರೀತಿ ನಾನು ಏ ಯಾವ ರೀತಿ ನಾನು ಬಿಸಿ ಮಾಡ್ಕೊಳ್ತಾ ಇದ್ದೀನೋ ಅದೇ ರೀತಿ ನೀವು ಕೂಡ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಜಾಸ್ತಿ ಉರಿ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ. ಇದು ಮೊಡಕೆ ಹೆಸರು ಅಂತ. ಮೊಡಕೆ ಹೆಸರು ಕೂಡ ಪ್ರತಿಯೊಂದನ್ನು ನಾನು ಕಾಲು ಕೆ ಜಿ ತಗೊಂಡಿದ್ದೀನಿ. ಇದು ಟೋಟಲು ಹದಿನೆಂಟು ತರಹದ ಕಾಳುಗಳನ್ನು ಹಾಕ್ಕೊಳ್ತಾ ಇರೋದು. ಇದು ಸಾವೆ ಬಂದು, ಈ ಸಾವೆನೂ ಕೂಡ ನಾನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಕೂಡ ಎಲ್ಲ ಬಿಸಿ ಮಾಡ್ಕೊಳ್ತಿದ್ದೀನಿ. ನೋಡಿ, ಕಪ್ಪು ಕಪ್ಪು ಕಾಣಿಸ್ತಿರೋದಂದರೆ ಒಂದು ಸ್ವಲ್ಪ ತಳ ಹಿಡಿದ್ಬಿಡುತ್ತೆ. ಇದನ್ನು ನಾವು ನೋಡ್ಕೊಳ್ತಾ ತುಂಬ ಕೈಯಾಡಿಸ್ಕೊಂಡೇ ಇರಬೇಕು, ಜಾಸ್ತಿ ಉರಿಲಿ ಮಾಡ್ಕೋಬಾರ್ದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ನೋಡಿ ಸ್ವಲ್ಪ ಬಿಟ್ಟರೂ ಕೂಡ ಕಪ್ಪು ಬಂದುಬಿಡುತ್ತೆ. ದಪ್ಪ ದಪ್ಪ ತಳದ ಪಾತ್ರೆಯಲ್ಲಿ ನಾವು ಹುರ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇದು ಅಷ್ಟು ದಪ್ಪ ಇಲ್ಲ, ಹಾಗಾಗಿ ಸ್ವಲ್ಪನೂ ಬಿಡದೆ ಕೈ ಆಡಿಸಿದ್ರು ಕೂಡ ಕ ಇದು ಕಪ್ಪಾಗ್ತಾಯಿದೆ. ಫ್ರೆಂಡ್ಸ್, ಇದೇ ಥರ ಎಲ್ಲ ಪ್ರತಿಯೊಂದನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ಏನೇನು ಕಾಳುಗಳು ಅಂತ. ಆ ಕಾಳುಗಳ್ನ ಎಲ್ಲದನ್ನು ಕಾಲು ಕಾಲು ಕೆ ಜಿ ಹಾಕ್ಕೊಂಡು ಬರಬೇಕು, ತಗೊಳ್ಬೇಕು. ಇದು ಬಾರ್ಲೆ ಮತ್ತು ಉದ್ದಿನ ಉದ್ದಿನ ಬೇ ಕಾಳು ಆದ್ರೂ ಬೇಳೆ ಆದ್ರೂ ಕೂಡ ಹಾಕ್ಕೋಬೇಕು. ಹಾಕ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಬಿಸಿ ಮಾಡ್ಕೊತ ನೋಡಿ, ಈ ಥರ ಬಿಸಿ ಮಾಡ್ಕೊಳ್ಳಿ ಎಲ್ಲವನ್ನೂ ಕೂಡ. ಜೋಳ ಇದನ್ನು ಕೂಡ ಮೊಳಕೆ ಕಟ್ಟಿದ್ದೆ. ಇದು ಏನಂದರೆ ನಾವು ಕಾಳಿನ ಅಂಶ ಏನಿರುತ್ತೋ ಸಿಪ್ಪೆ ಬಿಡಲ್ದಂಗೆ ಡೈರೆಕ್ಟು ನಾವು ಕಾಳು ಏನಿರುತ್ತೋ ಅದನ್ನು ನಾವು ಮೊಳಕೆ ಕಟ್ಕೋಬೋದು. ಈಗ ಅಕ್ಕಿ, ಸಾವೆ, ನವಣೆ ಅವನ್ನೆಲ್ಲ ಅಕ್ಕಿ ನಾನು ರೆಡಿಮೇಡ್ ಅಕ್ಕಿ ತೊಗೊಂಬಂದಿರೋದ್ರಿಂದ ಅದನ್ನು ಮೊಳಕೆ ಕಟ್ಟೋಕ್ಕಾಗಲ್ಲ. ಹಾಗಾಗಿ ನಾವು ಅದನ್ನು ಡೈರೆಕ್ಟಾಗಿ ಹುರಿತಾ ಇದ್ದೀವಿ. ಮೊಳಕೆ ಕಟ್ಟೋಕ್ಕೆ ಏನು ಬರುತ್ತೋ ಹುರುಳಿಕಾಳಿರ್ಬೋದು, ಇವೆಲ್ಲ ಪ್ರತಿಯೊಂದು ನಿಮಗೆ ಹಾಕೋದ್ರಲ್ಲಿ ಹದಿನೆಂಟು ಇಪ್ಪತ್ತು ಇಪ್ಪತ್ತೆರಡು ಥರ ಐಟಮ್ ಹಾಕ್ಬೋದು ನೀವು. ಆದರೆ ನಾನು ಹದಿನೆಂಟು ತರಹದ ಸಿರಿಧಾನ್ಯ ಸಿಕ್ಕಿದ್ದು ನನಗೆ. ಅದರಲ್ಲಿ ಹದಿನೆಂಟು ಥರದ ಸಿರಿಧಾನ್ಯದಲ್ಲಿ ಈ ನನಗೆ ಸಿಕ್ಕಿರುವಂಥದ್ರಲ್ಲಿ ಕಾಳುಗಳನ್ನು ನಾನು ಮೊಳಕೆ ಕಟ್ಟಿ ಒಣಗಿಸಿ ಹಾಕ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದೆಲ್ಲನ ನಾನು ಹಾಗೆಯೇ ಹುರಿದ್ಕೊಂಡು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ಇದು ಎಳ್ಳು, ಬಿಳಿ ಎಳ್ಳಿದು. ಈ ಬಿಳಿ ಎಳ್ಳನ್ನು ನಾನು ಚೆನ್ನಾಗಿ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಇದನ್ನು ಸಪ್ರೇಟ್ ಇಟ್ಕೊಳ್ತೇನೆ. ಹಾಗೆ ಬಾದಾಮಿ ಬಾದಾಮಿನೂ ಕೂಡ ನಾನು ಬಿಸಿ ಮಾಡಿಕೊಂಡು ಸಪ್ರೇಟು ಎಳ್ಳಿನ ಜೊತೆಗೆ ಹಾಕ್ಕೊಳ್ತಿದ್ದೀನಿ. ಹಾಗೆ ಗೋಡಂಬಿ ಗೋಡಂಬಿ ಕಾಲು ಕೆ ಜಿ, ಪ್ರತಿಯೊಂದನ್ನು ನಾನು ಕಾಲು ಕೆ ಜಿ ಲೆಕ್ಕದಲ್ಲಿನೇ ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ಕೂಡ ಬಿಸಿ. ಈಗ ಕಡಲೆಕಾಳು ಕಡಲೆಕಾಳು ಕೂಡ ನಾನು ಬಿಸಿ ಮಾಡಿಕೊಂಡು ಇದನ್ನು ನಾನು ಬೇರೆದ್ರ ಜೊತೆ ಹಾಕ್ಕೊಳ್ತಾ ಇದ್ದೀನಿ. ಶೇಂಗಾ ಬೀಜ ಮಾತ್ರ ಬಟ್ ಎಳ್ಳು, ಬಾದಾಮಿ, ಗೋಡಂಬಿ, ಶೇಂಗಾ ಬೀಜನ ಸಪ್ರೇಟ್ ಇಟ್ಕೊಳ್ತಾ ಇದ್ದೀನಿ. ಇದು ಯಾಕೆ ಅಂದರೆ ನಾವು ಹಿಟ್ಟು ಬಿಡಿಸುವಾಗ ಅದ್ರ ಜೊತೆಗೆ ಇದ್ರ ಜೊತೆಗೇ ನೋಡಿ ಇದೆಲ್ಲ ಕಡಲೆಕಾಳು ಎಲ್ಲ ಪ್ರತಿಯೊಂದನ್ನು ಒಂದರಲ್ಲಿ ಮಿಕ್ಸ್ ಮಾಡಿ ನಾನು ಮಿಕ್ಕಿದ್ದು ಶೇಂಗಾ ಬೀಜ, ಗೋಡಂಬಿ, ಎಳ್ಳು ಈ ಎಣ್ಣೆ ಅಂಶಗಳನ್ನು ನಾನು ಸಪ್ರೇಟು ಮಿಕ್ಸಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಫ್ರೆಂಡ್ಸ್, ಇದು ಎಣ್ಣೆ ಅಂಶ ಎಲ್ಲ ಹಿಟ್ಟೆಲ್ಲ ಉಡಿ ಉಡಿಯಾಗಿ ಮತ್ತು ಮೊಗ್ಗು ಬರೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ನಾನು ಇದರಲ್ಲಿ ಸೇರ್ಸೋಕ್ಕೋಗಲ್ಲ, ಅದನ್ನು ಸಪ್ರೇಟು ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಳ್ತಿದ್ದೀನಿ ನೋಡಿ. ಈ ಥರ ಪುಡಿ ಆಗಿದೆ. ಆ ಹಿಟ್ಟನ್ನು ನಾನು ತುಂಬ ಮೂರು ಕೆ ಜಿ ಮಾಡಿಸಿರೋದ್ರಿಂದ ಅದು ನಾನು ಹಿಟ್ಟು ನಾಲ್ಕು ಕೆ ಜಿ ಪುಡಿ ಆಗಿದೆ ಅದು. ಅದನ್ನು ನಾನು ಹಿಟ್ಟು ಬಿಡಿಸ್ಕೊಂಬಂದಿದ್ದೀನಿ ಮಿಷಿನಲ್ಲಿ. ಇದರಿಂದ ಹೇಗೆ ಮಾಲ್ಟ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಗ್ಲಾಸ್ ನೀರಿಗೆ ನಾನು ಒಂದೂವರೆ ಸ್ಪೂನು ಆ ಮಾಲ್ಟಿನ ಪುಡಿ ಹಾಕ್ಕೊಂಡು ಮತ್ತು ಒಂದು ಸ್ಪೂನು ಎಣ್ಣೆ ಪದಾರ್ಥದಲ್ಲಿ ಸಪ್ರೇಟ್ ಮಾಡ್ಕೊಂಡಿದ್ದೆನಲ್ಲ ಆ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನಾನು ಚೆನ್ನಾಗಿ ಬಿಸಿ ಮಾಡಿ ಇದು ಗಟ್ಟಿಗೆ ಮಂದ ಬರೋವರೆಗೂ ನಾವು ಕುದಿಸ್ಕೋಬೇಕಾಗುತ್ತೆ. ಇದು ತಳ ಹಿಡಿದು ಗಂಟು ಬೀಳುತ್ತೆ, ನಾವು ಕೈಯಾಡಿಸ್ತಾನೆ ಇರಬೇಕು. ಕೈಯಾಡಿಸೋದ್ರಿಂದ ಗಂಜಿ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಗಂಟು ಬೀಳಲ್ಲ. ಇದಕ್ಕೆ ಕೆಲವೊಬ್ಬರು ಉಪ್ಪು ಹಾಕೊಂಡು ಕುಡಿತಾರೆ, ನಾನು ಉಪ್ಪು ಬಳಸಬಾರ್ದು ಅಂತ ಉಪ್ಪು ಹಾಕೊಂಡು ಕುಡಿಬಾರ್ದು. ಹೇಳಬೇಕಂದ್ರೆ ಆರ್ಗಾನಿಕ್ ಬೆಲ್ಲ ಇರುತ್ತಲ್ಲ, ಅದನ್ನು ಸ್ವಲ್ಪ ಅಂದರೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಮಾತ್ರ ಸೇರಿಸ್ಕೊಳ್ಳಿ, ಜಾಸ್ತಿ ಬೆಲ್ಲ ಹಾಕ್ಕೊಳ್ಳೋಕೆ ಹೋಗಬೇಡಿ. ಯಾಕೆಂದರೆ ನಾನು ನಮ್ಮ ಮನೆಯಲ್ಲಿ ಮಾರ್ನಿಂಗ್ ಎದ್ದ ತಕ್ಷಣವೇ seven to eight o'clock ಒಳಗೆ ನಾವು ಇದನ್ನು ಜಾಸ್ತಿ ಎಲ್ಲರೂ ಕೂಡ, ನಮ್ಮ ಮನೆಗೆ ಎಂಟು ಜನ ಇದ್ದೀವಿ, ಎಂಟು ಜನಕ್ಕೂ ಕೂಡ ನಾವು ಇದನ್ನು ಗಂಜಿಯಾಗಿ ಉಪಯೋಗಿಸ್ತೀವಿ. ಎಲ್ಲರೂ ಒಂದೊಂದು ಗ್ಲಾಸು. ನಾನು ಒಂದು ಗ್ಲಾಸಿನ ಮಾತ್ರ ಹೀಗೆ ಅಳತೆಯಲ್ಲಿ ನಿಮಗೆ ತೋರಿಸಿದ್ದು. ನೋಡಿ, ಮಾಲ್ಟ್ ರೆಡಿಯಾಗಿದೆ. Daily morning eight o'clock ಒಳಗೆ ಎಲ್ಲರೂ ಟೀ ಬದಲಿ, ಟೀ ಕಾಫಿ ಬದಲಿ ಇದನ್ನು ಕುಡಿದ್ರೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.